ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವೀಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಸಾಮಾನ್ಯ ಕನ್ನಡ ಭಾಗ 48. ಈ ಹಿಂದೆ ಸಾಮಾನ್ಯ ಕನ್ನಡದ 47 ಭಾಗಗಳ ಒಂದು ಪ್ಲೇಲಿಸ್ಟ್ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಇವಾಗ ನಾವು ಸಾಮಾನ್ಯ ಕನ್ನಡ ಭಾಗ 48ರಲ್ಲಿ ಅರಬ್ಬಿ ಪದಗಳನ್ನು ನೋಡ್ತಾ ಇದ್ದೀವಿ. ಯಾಕಂದರೆ 3ರಿಂದ 5 ಅಂಕಗಳ ಅರಬ್ಬಿ ಪದಗಳು ಸಾಮಾನ್ಯ ಕನ್ನಡ ಅಥವಾ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಬಂದಿರತ್ತೆ. ಸೊ ಆದ್ರಿಂದ ನಾವು ಇವತ್ತು ಅರಬ್ಬಿ ಪದಗಳನ್ನು ನೋಡ್ತಾ ಇದ್ದೀವಿ. ಬನ್ನಿ ಹಾಗಾದರೆ ಗೆಳೆಯರೆ, ಸ್ಟಾರ್ಟ್ ಮಾಡೋಣ. ಅರಬ್ಬಿ ಪದಗಳು. 1, ಅಂಜೂರ. ಅಂಜೂರ ಇದೊಂದು ಹಣ್ಣು, ಇದು ಅರಬ್ಬಿ ಪದ. ಎರಡನೇದು ಅಂದಾಜು. 3, ಅಖಲ್ ಅಂದರೆ ಬುದ್ಧಿ. 4, ಅದಾಬ್ ಅಂದರೆ ನಮಸ್ತೆ ಮಾಡೋದು. 5, ಅದಾಲತ್ ಅಂದರೆ ನ್ಯಾಯಪೀಠ. ಓಕೆ. 6, ಅಫೀಮು, ಗಾಂಜಾ ಡ್ರಗ್ಸ್ ಅಂತೀವಲ್ಲ ಆ ರೀತಿ ಅಫೀಮು. 7, ಅಮಲ್ದಾರ. 8, ಅರಬ್ಬಿ. 9, ಅರ್ಜಿ, ನಾವೇನು ಅಪ್ಲಿಕೇಶನ್ನ ಹಾಕ್ತೀವಿ ಅರ್ಜಿ. ಓಕೆ. 10, ಆವಾನಿ. ಇವೆಲ್ಲ ಅರಬ್ಬಿ ಪದಗಳು. 11, ಇಚಾರು. 12, ಇನಾಮು ಅಂದರೆ ಬಕ್ಷೀಸು, ಇನಾಮು, ಗಿಫ್ಟು. ಓಕೆ. 13, ಇಲಾಖೆ, ಸಂಬಂಧಪಟ್ಟ ಇಲಾಖೆ ಅಂತೀವಲ್ಲ, ಇಲಾಖೆ ಅನ್ನೋದು ಅರಬ್ಬಿ ಪದ ಗೆಳೆಯರೆ, ನೆನಪಿರಲಿ. 14, ಉದ್ದಿನ ಕಡ್ಡಿ ಅಥವಾ ಊದುಬತ್ತಿ, ಇದು ಅರಬ್ಬಿ ಪದ. 15, ಉದ್ದ, ಇದು ಕೂಡ ಅರಬ್ಬಿ ಪದ. 16, ಉಮೇದ. 17, ಉರುಸು. 18, ಕಮಾಲು. 19, ಕಸುಬು. ಕಸುಬು ವ್ಯವಸಾಯ, ಏನು ವ್ಯವಸಾಯ ಮಾಡ್ತಾ ಇದೆ ಅಂತೀವಲ್ಲ, ವ್ಯವಸಾಯ ಅಥವಾ ಕಸುಬು. ಕಸುಬು ಅಂದರೆ ಅರಬ್ಬಿ ಪದಗಳು. 20, ಕಸ್ಬಾ, ಇದು ಅರಬ್ಬಿ ಪದ. 21, ಕಾನೂನು. ಕಾನೂನು ಕೂಡ ಅರಬ್ಬಿ ಪದ, ಕನ್ನಡದಲ್ಲಿ ನ್ಯಾಯ. 22, ಕಾಮಗಾರ. ಕಾಮಗಾರಿ ಕನ್ನಡದಲ್ಲಿ, ಅರಬ್ಬಿ ಪದದಲ್ಲಿ ಕಾಮಗಾರ. 23, ಕಾಯಿದೆ, ಕನ್ನಡದಲ್ಲಿ ಕಟ್ಟಳೆ. 24, ಕಾಯ್ದಾ. 25, ಕಿರಾಯಿ, ಕನ್ನಡದಲ್ಲಿ ಬಾಡಿಗೆ, ಅರಬ್ಬಿ ಪದದಲ್ಲಿ ಕಿರಾಯಿ. ಓಕೆ. 26, ಕುಮ್ಮಕ್ಕೆ. 27, ಕುರ್ಚಿ, ಇದು ಕೂಡ ಅರಬ್ಬಿ ಪದ ಗೆಳೆಯರು, ಇದನ್ನು ಆಲ್ರೆಡಿ ಕೇಳಿದ್ದಾರೆ. 28, ಖಜಾಂಚಿ, ಇದು ಅರಬ್ಬಿ ಪದ. 29, ಖಜಾನೆ. 30, ಖತಮ್. ಓಕೆ. 31, ಕತಲ್ ಅಂದರೆ ಕೊಲೆ ಮಾಡೋದು. 32, ಖರ್ಚು. ಖರ್ಚು ಕೂಡ ಅರಬ್ಬಿ ಪದ ಗೆಳೆಯರೆ. ಓಕೆ.
33 ಖಾಯಂ, ಖಾಯಂ ಕೂಡ ಅರಬ್ಬಿ ಪದ. 34 ಗಂಜಿ. 35 ಗಲೀಜು, ಇದು ಕೂಡ ಅರಬ್ಬಿ ಪದ. 36 ಜನಾಬ್. 37 ಜರೂರ್. 38 ಜವಾಬ್ ಅಂದರೆ ಉತ್ತರ. 39 ಜಾಹೀರು. 40 ಜಿದ್ದು, ಇದು ಕೂಡ ಅರಬ್ಬಿ ಪದಗಳು ಗೆಳೆಯರು. ಓಕೆ, 41 ಜೀನಗಾರ. 42 ಜಿಲ್ಲಾ, ನಾವು ಕನ್ನಡದಲ್ಲಿ ಜಿಲ್ಲೆ, ಈ ಜಿಲ್ಲಾದಿಂದಲೇ ಜಿಲ್ಲೆ ಬಂದಿರೋದು. ಸೊ ಜಿಲ್ಲಾ ಬಂದ್ಬಿಟ್ಟು ಅರಬ್ಬಿ ಪದ. 43 ಜೇಬು, ಕನ್ನಡದಲ್ಲಿ ಕಿಸೆ. 44 ತಂಬೂರಿ. 45 ತಕರಾರು, ತಕರಾರು ಕೂಡ ಒಂದು ಅರಬ್ಬಿ ಪದ ಗೆಳೆಯರಲೆ, ನೆನಪಿರಲಿ. ಓಕೆ, ಕನ್ನಡ ಪದ ಅಲ್ಲ ಇದು, ಕನ್ನಡದಲ್ಲಿ ಬಳಕೆಯಲ್ಲಿರುವಂಥ ಅರಬ್ಬಿ ಪದಗಳಿವು. ಓಕೆ, 46 ತಬಲಾ. 47 ತರಬೇತು, ತರಬೇತಿ ಅಂತ ಕನ್ನಡದಲ್ಲಿ ಅಂತೀವಿ, ತರಬೇತು. ಓಕೆ, 48 ತಹಶೀಲ್ದಾರ್. 49 ತಹಸೀಲು. 50 ತಾರೀಕು, ಕನ್ನಡದಲ್ಲಿ ದಿನಾಂಕ. ಓಕೆ, ತಾರೀಕು ಕೂಡ ಅರಬ್ಬಿ ಪದ. ತಹಶೀಲ್ದಾರ, ತಹಸೀಲು, ತಬಲಾ, ತರಬೇತು ಇವೆಲ್ಲ ಅರಬ್ಬಿ ಪದಗಳು, ಕನ್ನಡದ ಬಳಕೆಯಲ್ಲಿರುವ ಅರಬ್ಬಿ ಪದಗಳು. ಓಕೆ, ಕನ್ನಡ ಭಾಷೆಯಲ್ಲಿ ಬಳಕೆಯಲ್ಲಿರುವಂಥ ಅರಬ್ಬಿ ಪದಗಳಿವು. 51 ದಳ್ಳಾಳಿ. 52 ದಸ್ತಾವೇಜು ಅಂದರೆ ಕಡತ ಗೆಳೆಯರೆ, ಕನ್ನಡದಲ್ಲಿ ಕಡತಗಳು, ಅರಬ್ಬಿ ಪದ ದಸ್ತಾವೇಜು. 53 ದಾಖಲ್, ದಾಖಲೆ. 54 ದಿನಸಿ. 55 ದಿಮಾಕು, ಇವೆಲ್ಲ ಅರಬ್ಬಿ ಪದಗಳು. ಓಕೆ, 56 ದೋಸ್ತಿ, ದೋಸ್ತಿ ಅಂದರೆ ಸ್ನೇಹಿತ, ಸ್ನೇಹ. 57 ನಕಲಿ, ನಕಲು ಕನ್ನಡದಲ್ಲಿ. 58 ನಕ್ಷಾ, ನಕ್ಷೆ ಕನ್ನಡದಲ್ಲಿ. 59 ನಮಾಜ್. 60 ನವಾಬ, ಇವೆಲ್ಲ ಅರಬ್ಬಿ ಕನ್ನಡ ಭಾಷೆಯಲ್ಲಿ ಬಳಕೆಯಲ್ಲಿರುವಂಥ ಅರಬ್ಬಿ ಪದಗಳು ಗೆಳೆಯರು. ಓಕೆ, 61 ಪಿತೂರಿ. 62 ಫೌಜುದಾರ್. 63 ಫೌಜ್ ಅಂದರೆ ಸೇನೆ. 64 ಬಂದೂಕು. 65 ಬಾಕಿ, ಇವೆಲ್ಲ ಅರಬ್ಬಿ ಪದಗಳು. ಓಕೆ, 66 ಬಾಜು, ಬಾಜು ಕುಂದ್ರು ಅಂತೀವಿ, ಬಾಜು ಅನ್ನೋದು ಅರಬ್ಬಿ ಪದ. 67 ಬಾದಷ್ಟಕ. 68 ಬುನಾದಿ, ಮನೆ ಕಟ್ಟಲಿಕ್ಕೆ ಬುನಾದಿ ಹಾಕಬೇಕು, ಬುನಾದಿ ಅರಬ್ಬಿ ಪದ. 69 ಮಂಜೂರು, ಮಂಜೂರು ಅನ್ನೋದು ಒಂದು ಅರಬ್ಬಿ ಪದ. ಓಕೆ, 70 ಮಜಬೂತ್ ಅಂದರೆ ಗಟ್ಟಿ, ಕನ್ನಡದಲ್ಲಿ ಗಟ್ಟಿ, ಅರಬ್ಬಿ ಪದ ಇದು ಮಜಬೂತ್. ಓಕೆ, 71 ಮಸೀದಿ. 72 ಮಾಮೂಲು.
73 ಮಾಲ್, 74 ಮಾಹಿಯತ್, 75 ಮುದ್ದಮ್. ಇವು ಕನ್ನಡ ಭಾಷೆಯಲ್ಲಿ ಬಳಕೆಯಲ್ಲಿರುವಂಥ ಅರಬ್ಬಿ ಪದಗಳು ಗೆಳೆಯರು. ಓಕೆ, 76 ಮುನ್ಸೀಫ್, 77 ಮೇಣ, 78 ಮೊಕದ್ದಮೆ, 79 ರಶೀದಿ, 80 ರಸ್ತೆ. ರಸ್ತೆ ಕೂಡ ಅರಬ್ಬಿ ಪದ, ಆಲ್ರೆಡಿ ಇದನ್ನು KPSCಲಿ ಕೇಳಿದ್ದಾರೆ ಗೆಳೆಯರು. ಓಕೆ, 81 ರೈತ, 82 ರೈಲು, 83 ಲವಲವ ಲವಲ, 84 ವಜೆ, 85 ವಸೂಲ್. ಇವು ಕೂಡ ಅರಬ್ಬಿ ಪದಗಳು. ಓಕೆ, 86 ವಿಲಾಯತ್ ಅಂದರೆ ವಿದೇಶಿ, 87 ಶಿಕಲ್ಗಾರ್, 88 ಶುರು, 89 ಸಜೆ ಶಿಕ್ಷೆ ಕನ್ನಡದಲ್ಲಿ, 90 ಸರ್ಕಾರ್ ಸರ್ಕಾರಿ, ಸರ್ಕಾರದಿಂದ ಸರ್ಕಾರಿ, ಇದು ಕನ್ನಡ ಪದ. ಸರ್ಕಾರ್ ಕನ್ನಡ ಭಾಷೆಯಲ್ಲಿ ಬಳಕೆಯಲ್ಲಿರುವಂಥ ಅರಬ್ಬಿ ಪದ. ಓಕೆ, 91 ಸಲಕರಣೆ, 92 ಸಲಾಂ, 93 ಸಲಾಮು, 94 ಸಲಾಂ, 95 ಸಲು, 96 ಸವಾಲು, 97 ಸಾಮಾನು, 98 ಸಾಹೇಬ, ಸಾಹೇಬ್ರು ಅಂತ ಅಂತೀವಿ ನಾರ್ಮಲ್ ಆಗಿ, ಸಾಹೇಬ ಸಾಹೇಬ್ರು ಎರಡು ಒಂದೇ. ಸೊ ಸಾಹೇಬ ಇದು ಕನ್ನಡ ಭಾಷೆಯಲ್ಲಿ ಬಳಕೆಯಲ್ಲಿರುವಂಥ ಅರಬ್ಬಿ ಪದ ಗೆಳೆಯರು. ಓಕೆ, 99 ಹಾಜರಿ, 100 ಹಿಸಾಬು, ಇವೆಲ್ಲ ಅರಬ್ಬಿ ಪದಗಳು. ಓಕೆ, 101 ಹಿಸ್ಸೆ, ನಮ್ಮ ನಮ್ಮ ಹಿಸ್ಸೆ ನಾವು ನಾವು ತಗೋತೀವಿ ಅಂತೀವಲ್ಲ, ಹಿಸ್ಸೆ. 102 ಹುಜೂರ್, 103 ಅಮಾನತ್ತು. 103 ಪದಗಳು, ಇನ್ನೂ ಜಾಸ್ತಿನೇ ಇದೆ, ಆದರೆ ನಾರ್ಮಲ್ ಆಗಿ ಬಳಕೆಯಲ್ಲಿರುವಂಥ ದಿನ ಬಳಕೆಯಲ್ಲಿರುವಂಥ ಪದಗಳನ್ನು ನಾವು ಹೇಳಿದ್ದೀವಿ ಗೆಳೆಯರೆ. ಇವೆಲ್ಲ 103 ಪದಗಳು ಏನಿದೆ ಇವೆಲ್ಲ ಕನ್ನಡ ಭಾಷೆಯಲ್ಲಿ ಬಳಕೆಯಲ್ಲಿರುವಂಥ ಅರಬ್ಬಿ ಪದಗಳು ಗೆಳೆಯರೆ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.